ಹುಬ್ಬಳ್ಳಿ ಧಾರವಾಡ ಪೊಲೀಸರು ಖಚಿತ ಮಾಹಿತಿಯ ಮೇರೆಗೆ ಕಾರ್ಯಾಚರಣೆ ಕೈಗೊಂಡು ಓರ್ವನನ್ನು ಬಂಧಿಸುವ ಮೂಲಕ ಬರೋಬ್ಬರಿ ಇನ್ನೂರ ನಲವತ್ತೈದು ಗ್ರಾಂ ಗಾಂಜಾ ಹಾಗೂ ಅಪಾರ ಪ್ರಮಾಣದ ನಗದು ವಶಕ್ಕೆ ಪಡೆದಂತಹ ಘಟನೆ ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣದ ಬಳಿ ನಡೆದಿದೆ. ಎಸಿಪಿ ಉಮೇಶ್ ಚಿಕ್ಕಮಠ್ ನೇತೃತ್ವದಲ್ಲಿ ನಗರ ರೈಲ್ವೆ ಸ್ಟೇಷನ್ ಹತ್ತಿರ ಕಾರ್ಯಾಚರಣೆ ನಡೆಸಿದ ಹುಬ್ಬಳ್ಳಿ ಶಹರ ಪೊಲೀಸರು ಗಾಂಜಾ ಹಾಗೂ ತೊಂಬತ್ತಾರು ಪಾಯಿಂಟ್ ಐದು ಲಕ್ಷ ನಗದು, ಒಂದು ಕಾರು ಹಾಗೂ ವಿವಿಧ ಬ್ಯಾಂಕ್ ದಾಖಲೆಗಳನ್ನು ವಶಕ್ಕೆ ಪಡೆದಿದ್ದಾರೆ. ಇನ್ನು ಬಂಧಿತನನ್ನು ರಾಜಸ್ಥಾನ ಮೂಲದ ಓಂ ಪ್ರಕಾಶ್ ಎಂದು ಹೇಳಲಾಗಿದೆ. ದಾಳಿಯ ವೇಳೆ ಈತನ ಬಳಿ ಇನ್ನೂರ ನಲವತ್ತೈದು ಗ್ರಾಂ ಗಾಂಜಾ ಸಿಕ್ಕಿತ್ತು. ನಂತರ ಠಾಣೆಗೆ ಕರೆತಂದು ವಿಚಾರಿಸಲಾಗಿ ಈತ ಮನೆಯಲ್ಲಿಯೂ ಸುಮಾರು ಆರುನೂರ ನಲವತ್ಮೂರು ಗ್ರಾಂ ಗಾಂಜಾ ಇರುವುದಾಗಿ ತಿಳಿಸಿದ್ದನು. ಈ ಹಿನ್ನೆಲೆ ಹುಬ್ಬಳ್ಳಿ ಶಹರ ಠಾಣೆ ಪೊಲೀಸರು ಮನೆಯ ಮೇಲೂ ದಾಳಿ ನಡೆಸಿ ಅಲ್ಲಿಂದ ಗಾಂಜಾವನ್ನು ಸಹ ವಶಕ್ಕೆ ಪಡೆದಿದ್ದಾರೆ. ಈ ಕುರಿತಾಗಿ ಮಾಹಿತಿ ನೀಡಿರುವ ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್, ಬಂಧಿತ ಆರೋಪಿಯು ಈ ಮೊದಲು ಗೋವಾದಲ್ಲಿ ಮನೆ ಮಾಡಿಕೊಂಡಿದ್ದು, ನಂತರ ಹುಬ್ಬಳ್ಳಿಯ ಕೇಶವಾಪುರಕ್ಕೆ ಬಂದು ಇಲ್ಲಿಯೇ ನೆಲೆಸಿದ್ದನು. ಇಲ್ಲಿಯೇ ಒಂದು ಮನೆಯನ್ನ ಮಾಡಿಕೊಂಡಿದ್ದನು. ಗಾಂಜಾ ಹಾಗೂ ಅಕ್ರಮ ಹಣ ವರ್ಗಾವಣೆ ದಂಧೆಯ ಕುರಿತಾಗಿ ಮಾಹಿತಿಯನ್ನು ಪಡೆದುಕೊಂಡು ದಂಧೆಗೆ ಇಳಿದಿದ್ದಾಗಿ ಹೇಳಲಾಗಿದೆ. ಅಲ್ಲದೆ ಆರೋಪಿಯು ಹಣ ಹೂಡಿಕೆಯ ಸ್ಕೀಮ್ ಮೂಲಕ ಜನಸಾಮಾನ್ಯರಿಗೆ ವಂಚಿಸುವ ಯೋಜನೆಯನ್ನು ಸಹ ಹಾಕಿದ್ದಾಗಿ ತಿಳಿಸಲಾಗಿದೆ.
ಒಬ್ಬ ವ್ಯಕ್ತಿ, ರಾಜಸ್ಥಾನ್ ಮೂಲದ ಒಬ್ಬ ವ್ಯಕ್ತಿ ನಮಗೆ ವಶಕ್ಕೆ ಸಿಗ್ತಾನೆ. ಆ ವಶಕ್ಕೆ ಪಡ್ಕೊಂಡು ನಾವು ಅವನ್ನ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವನ ಅವನ ಜೊತೆ ಸ್ವಲ್ಪ ಮಾದಕ ವಸ್ತುಗಳು ಇರುವಂಥದ್ದು ಕಂಡುಬರುತ್ತೆ. ಸೊ ಅದನ್ನು ನಾವು ಪ್ರಕರಣ ದಾಖಲು ಮಾಡಿಕೊಂಡು ಅವನ್ನ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಕೇಶವಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ರೂಮಲ್ಲಿ ಅವನು ವಾಸ ಮಾಡ್ತಿರುವಂಥದ್ದು ನಮಗೆ ತಿಳಿದು ಬರುತ್ತೆ. ಅಲ್ಲಿ ಹೋಗಿ ನಾವು ತಪಾಸಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ಪಂಚರ ಸಮಕ್ಷಮದಲ್ಲಿ ಇನ್ನೂ ಹೆಚ್ಚಿನ ಒಂದು ಮಾದಕ ವಸ್ತುಗಳು ಮತ್ತು ಹಣ ಹಾಗೂ ಸಾಕಷ್ಟು ಮಟೀರಿಯಲ್ಲು ಸಿಕ್ಕಿದೆ. ಅವನ ಅವನ ಕಡೆಯಿಂದ ನಾವು ವಶ ಪಡ್ಕೊಂಡಿರೋ ವಸ್ತುಗಳ ವಿವರಗಳನ್ನು ಹೇಳೋದಾದರೆ, ಸುಮಾರು ಎಂಟುನೂರ ಎಂಬತ್ತೆಂಟು ಗ್ರಾಮಷ್ಟು ಗಾಂಜಾ ಮತ್ತು ಒಂದು ಕಾರ್, ತೊಂಬತ್ತಾರು ಲಕ್ಷದ ಐವತ್ತು ಸಾವಿರ ಕ್ಯಾಶ್, ಒಂದು ಐಫೋನ್, ವಿವಿಧ ಬ್ಯಾಂಕಿಗೆ ಸೇರಿದಂತಹ ಒಟ್ಟು ಮೂವತ್ತು ಎ ಟಿ ಎಂ ಕಾರ್ಡ್ಗಳು, ಮೂವತ್ತಾರು ಚೆಕ್ ಬುಕ್ಗಳು, ನಾಲ್ಕು ಪಾಸ್ಪೋರ್ಟ್, ನಾಲ್ಕು ಪಾಸ್ಬುಕ್, ಒಂಬತ್ತು ಪಾನ್ ಕಾರ್ಡ್, ಏಳು ವಿವಿಧ ರಬ್ಬರ್ ಸ್ಟ್ಯಾಂಪ್ಗಳು ಮತ್ತು ಆರು ಸ್ಟ್ಯಾಂಪಿಂಗ್ ಮಿಷಿನ್ಸ್ ಪ್ರಿಂಟ್ ತೆಗಿಲಿಕ್ಕೆ ಉಪಯೋಗಿಸುವಂಥದ್ದು. ಒಟ್ಟು ಇಷ್ಟೆಲ್ಲ ವಸ್ತುಗಳು ಸಿಕ್ಕಿದೆ. ಹಾಗಾಗಿ ನಾವು ಸೂಕ್ತ ಕಲಂಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆ ಕೈಗೆತ್ತಿಕೊಂಡಿದ್ದೇವೆ.
ಒಟ್ನಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸರು ಇತ್ತೀಚೆಗೆ ಭರ್ಜರಿ ಕಾರ್ಯಾಚರಣೆ ನಡೆಸುತ್ತಿದ್ದು, ಈ ಮೂಲಕ ದೊಡ್ಡ ದೊಡ್ಡ ದಂಧೆಕೋರರಿಗೆ ಸಿಂಹ ಸ್ವಪ್ನವಾಗಿ ಕಾಡುತ್ತಿದ್ದಾರೆ. ಇನ್ನು ಪೊಲೀಸರ ಇಂತಹ ಕಾರ್ಯಾಚರಣೆ ನಿರಂತರವಾಗಿ ನಡೆದು ಹುಬ್ಬಳ್ಳಿ ಧಾರವಾಡದಲ್ಲಿ ಮತ್ತೆ ಸ್ವಸ್ಥ ಪರಿಸರ ನೆಲೆಯೂರಲಿ ಅನ್ನೋದು ಸಾರ್ವಜನಿಕರ ಆಶಯವಾಗಿದೆ. Nine live news, Hubballi.